ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಅಮೌಂಟ್ ಅಂತ ನಮಗೆಲ್ಲರೂ ಕೇಳ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ. ಸೊ ಗೃಹಲಕ್ಷ್ಮಿ ಅಮೌಂಟನ್ನು ಬಿಡುಗಡೆ ಮಾಡಿದಾರಾ ಇಲ್ವಾ ಅನ್ನೋದು ಎಲ್ಲ ಮಹಿಳೆಯರಿಗೂ ಒಂದು ಡೌಟ್ ಇತ್ತು. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಚಾನಲಲ್ಲಿ ಬರುವಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಸ್ಕಿಪ್ ಮಾಡ್ದಿರ ನೋಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ನಿಮಗೆ ಹೇಳುವ ಮಾಹಿತಿ ಅರ್ಧ ಆಗುತ್ತೆ, ಆಮೇಲೆ ನಿಮ್ಮ ಟೈಮ್ ವೇಸ್ಟ್ ಸಹ ಆಗುತ್ತೆ. ಸೊ ಆದ ಕಾರಣ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೃಹಲಕ್ಷ್ಮಿ ಅಮೌಂಟು ಬಂದಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ರು ಸುಮಾರು ಜನ. ಎಸ್, ನನಗೆ ನಾನು ನಿನ್ನೆ ಕೆಲವು ಮಹಿಳೆಯರಿಗೆ ಬಂದಿದೆ ಅಂತ ಹೇಳಿದರು. ಅಂದರೆ ಗೃಹಲಕ್ಷ್ಮಿ ಅಮೌಂಟು ಎರಡು ಸಾವಿರ ಏನಿದೆ ಬರೀ ಹದಿನಾರು ಹದಿನಾರನೇ ಕಂತಿಂದ ಅಷ್ಟೇ ಹಾಕಿದ್ದಾರೆ ಅಂತ ಹೇಳಿದರು. ಇನ್ನು ಕೆಲವರು ನಮಗೆ ಬಂದಿಲ್ಲ, ನಮ್ಮದು ಮೈಸೂರು ಹದಿನಾಲ್ಕನೇ ಕಂತು ಬಂದಿಲ್ಲ, ಹದಿನೈದನೇ ಕಂತು ಬಂದಿಲ್ಲ, ಹದಿನಾರನೇ ಕಂತು ಬಂದಿಲ್ಲ ಅಂತ ಹೇಳಿದರು. ಸೊ ಎಲ್ಲ ಎಲ್ಲ ನಾನು ಬೇರೆ ಕಡೆ ಇದ್ರದ್ದು ಇನ್ಫಾರ್ಮೇಷನ್ ತಿಳ್ಕೊಂಡು ಯಾವಾಗ ಬರುತ್ತೆ ಏನಿಲ್ಲ ಅಂತ ಕೇಳಿದಾಗ ಆಲ್ಮೋಸ್ಟ್ ಎಲ್ಲರಿಗೂ ಒಂದು ನೈಂಟಿ ಪರ್ಸೆಂಟ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಕೇವಲ ಬೆರಳೆಣಿಕೆ ಅಷ್ಟು ಮಾತ್ರ ಬಂದಿದೆ ಅಂತ ಹೇಳಿ. ಸೊ ಯಾವಾಗ ಬರುತ್ತೆ, ಇನ್ನೂ ಬ ಹಿಂಗೆ ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ ಅಂತ ಹೇಳುವವರಿಗೆ ಇದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಿದಾರಲ್ಲ, ಅವರು ಆರೋಗ್ಯದಲ್ಲಿ ತೊಂದರೆ ಆಗಿತ್ತಲ್ವ, ಅವರಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಲ್ಲಿದ್ದರು. ಸೊ ಬೋನ್ ಏನೋ ಫ್ರ್ಯಾಕ್ಚರ್ ಆಗಿತ್ತು ಅಂತ ಹೇಳಿದರು, ಬ್ಯಾಕ್ ಬೋನ್ ಏನೋ ಫ್ರ್ಯಾಕ್ಚರ್ ಆಗಿತ್ತು ಅಂತ ಹೇಳಿದರು. ಸೊ ಅವರು ಮೊದಲು ಹಾಸ್ಪಿಟ್ಲಿಂದ ಹೊರಗಡೆ ಬಂದಾಗ ಹೇಳಿರೋದು, ಮಾತಾಡಿರೋದು ಈ ಗೃಹಲಕ್ಷ್ಮಿ ಬಗ್ಗೆನೇ. ಯಾಕಂದರೆ ಅವರು ಬೆಳಗಾವಿ ಅಲ್ವಾ, ಸೊ ಬೆಳಗಾವಿ ಜನಗಳೆಲ್ಲ ಕೇಳಿದ್ರಂತೆ, ಅವರ ಆರೋಗ್ಯದಲ್ಲಿ ವಿಚಾರಿಸ್ಕೊಂಡು ಆಮೇಲೆ ಗೃಹಲಕ್ಷ್ಮಿ ಅಮೌಂಟ್ ನಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲ ಬರುತ್ತೆ, ಈಗಾಗಲೇ ಅಮೌಂಟನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಸಹ ಹೇಳಿದ್ದಾರೆ. ಸೊ ಯಾವೆಲ್ಲ ಜಿಲ್ಲೆಗೆ ಹಾಕಿದ್ದಾರೆ ಅಂತ ನೋಡುವುದಾದರೆ, ಸೊ ಅವರು ಬೆಳಗಾವಿ ಅಲ್ವಾ, ಯಾವಾಗಲೂ ಅಷ್ಟೇ ಮೊದಲಿಂದ ಅಂದರೆ ಏನು ಫಸ್ಟು ಗೃಹಲಕ್ಷ್ಮಿ ಅಮೌಂಟ್ ರಿಸೀವ್ ಮಾಡಿದ್ರಲ್ಲ ಜ ಮಹಿಳೆಯರು, ಸೊ ಆಗಿಂದನೂ ಅಷ್ಟೇ ಫಸ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ದೇನು ಬೆಳಗಾವಿ ಅಲ್ವಾ, ಸೊ ಹಾಗಾಗಿ ಬೆಳಗಾವಿಗೆ ಫಸ್ಟ್ ಹಾಕೋದು ಅವರು, ಇದು ಎಲ್ಲರಿಗೂ ಗೊತ್ತಿರುವ ವಿಷಯನೇ ಅಂತ ಹೇಳ್ಬೋದು. ಸೊ ಅವರು ಬೆಳಗಾವಿಗೆ ಅಂದರೆ ಬೆಳಗಾವಿಯಲ್ಲಿರೋರೆಲ್ಲರಿಗೂ ಬಂದಿದೆಯಾ ಅಂತ ಕೇಳೋದಾದರೆ ಇಲ್ಲ, ಕೇವಲ ಒಂದು ಎರಡು ಪರ್ಸೆಂಟಿಂದ ಅಂದರೆ ಒಂದು ಐದು ಪರ್ಸೆಂಟು ಮಹಿಳೆಯರ ಖಾತೆಗೆ ಹಾಕಿದ್ದಾರೆ. ಇನ್ನು ಮಿಕ್ಕಿದ್ದು ಯಾವಾಗ ಹಾಕ್ತಾರೆ ಅಂತ ಹೇಳಿದರೆ, ಸೊ ಟೆಕ್ನಿಕಲ್ ಇಶ್ಯೂ ಇದೆ, ನಾವು ಯಾರ ಖಾತೆಗೂ ಅಮೌಂಟ್ ಹಾಕೋಕ್ಕಾಗ್ತಿಲ್ಲ ಅಂತ ಹೇಳಿದ್ರಲ್ಲ, ಸೊ ಜಸ್ಟ್ ಒಂದು ಟ್ರೈ ಮಾಡ್ತಿದ್ದಾರೆ. ಅಂದರೆ ಅದೇ ಬೆಳಗಾವಿ ಜಿಲ್ಲೆದವರಿಗೆ ಮಾತ್ರ ಅಂತಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೆ ಎಲ್ಲ ಮಹಿಳೆಯರಿಗೂ ಅಲ್ಲ, ಕೇವಲ ಬೆರಳೆಣಿಕೆ ಮಹಿಳೆಯರಿಗೆ ಅಕ್ಕ ಖಾತೆಗೆ ಅಮೌಂಟನ್ನು ಹಾಕಕ್ಕೆ ಹಾಕ್ತಿದ್ದಾರೆ. ಅಂದರೆ ಟ್ರೈ ಮಾಡ್ತಿದ್ದಾರೆ, ಹಾಕೋಕ್ಕೆ ಆಗುತ್ತಾ ಇಲ್ವಾ, ಒಟ್ಟಿಗೆ ಹಾಕೋಕ್ಕಾಗುತ್ತಾ ಅಂತ ಅವರು ಚೆಕ್ ಮಾಡ್ತಿದ್ದಾರೆ. ಇಲ್ಲಿ ಇಲ್ಲಿ ಒಂದು ವಿಷಯನ ಸ್ಪಷ್ಟನೆ ಪಡಿಸಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು. ಸೊ ಎಲ್ಲರಿಗೂ ಒಂದು ಗೊಂದಲ ಇತ್ತು. ಹದಿನಾರನೇ ಕಂತಿಂದ ಬರುತ್ತಾ ಅಮೌಂಟು ಅಥವಾ ಹದಿನೇಳನೇ ಕಂತಿನ ಅಮೌಂಟ್ ಬರುತ್ತಾ ಅಂತ ಎಲ್ಲರ ತಲೆಯಲ್ಲೂ ಒಂದು ಡೌಟ್ ಇತ್ತು. ಯಾಕಂದರೆ ಹದಿನೈದನೇ ಕಂತಿನ ಅಮೌಂಟು ನವಂಬರಲ್ಲಿ ಬಂದಿದೆ, ಹದಿನಾರನೇ ಕಂತಿನ ಅಮೌಂಟು ಡಿಸೆಂಬರಲ್ಲಿ ಬರಬೇಕಿತ್ತು, ಹದಿನೇಳನೇ ಕಂತಿನ ಅಮೌಂಟು ಜನವರಿಲಿ ಬರಬೇಕಿತ್ತು. ಬಟ್ ಇಲ್ಲಿ ಜನವರಿ ಮುಗ್ತಾ ಮುಗೀತಾ ಬಂತು, ಇನ್ನೂ ಹದಿನಾರನೇ ಕಂತಿಂದು ಬಂದಿಲ್ಲ, ಹದಿನೇಳನೇ ಕಂತಿಂದು ಬಂದಿಲ್ಲ ಅಂತ ಕ್ವಶನ್ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ಏನಂತ ಹೇಳಿದಾರಪ್ಪ ಅಂತ ಹೇಳಿದ್ರೆ, ಹದಿನಾರನೇ ಕಂತಿನ ಅಮೌಂಟ್ ಏನಿದೆ ಇದೇ ತಿಂಗಳು ಜನವರಿ ಮೂವತ್ತರ ಒಳಗಡೆ ಬಂದರೆ ಸೊ ನಿಮಗೆ ಎರಡು ಸಾವಿರ ಅಷ್ಟೇ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಒಂದು ವೇಳೆ ಜನವರಿ ಮೂವತ್ತರ ಒಳಗಡೆ ನಿಮ್ಮ ಖಾತೆಗೆ ಎರಡು ಸಾವಿರ ಬಂದಿಲ್ಲ ಅಂದರೆ ಏನು ಫೆಬ್ರವರಿ ಇದೆಯಲ್ಲ, ಫೆಬ್ರವರಿ ಹತ್ತರ ಒಳಗಡೆ ನಿಮಗೆ ನಾಲ್ಕು ಸಾವಿರ ಬಂದು ಜಮಾ ಆಗುತ್ತೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಈಗ ಜನವರಿಲಿ ಯಾರ ಖಾತೆಗಾದರೂ ಬಂದರೆ ನಿಮಗೆ ಎರಡು ಸಾವಿರ ಅಷ್ಟೇ ಬರೋದು, ನೆಕ್ಸ್ಟ್ ಫೆಬ್ರವರಿಲಿ ಮಿಕ್ಕಿದ ಎರಡು ಸಾವಿರ ಬರುತ್ತೆ. ಅಂದರೆ ಹದಿನಾರನೇ ಕಂತಿಂದು ಬಂದಿರುತ್ತೆ, ನೆಕ್ಸ್ಟು ಹದಿನೇಳನೇ ಕಂತಿನ ಅಮೌಂಟು ಬರುತ್ತೆ. ಒಂದು ವೇಳೆ ನಿಮಗೆ ಹದಿನಾರನೇ ಕಂತಿನ ಅಮೌಂಟು ಜನವರಿಲಿ ಬಂದಿಲ್ಲ ಅಂದರೆ, ಎರಡು ಸಾವಿರ ಏನಾದರೂ ಬಂದಿಲ್ಲ ಅಂದರೆ ನೆಕ್ಸ್ಟ್ ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ಎಲ್ಲ ಮಹಿಳೆಯರ ಖಾತೆಗೆ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆ ನೀಡಿದ್ದಾರೆ. ಸೊ ಅದು ನಾಲ್ಕು ಸಾವಿರ ಹಾಕ್ತಾರಾ ಇಲ್ವಾ ಅಂತ ಎಲ್ಲರಿಗೂ ಡೌಟ್ ಇದೆ. ಬಟ್ ಹಾಕಿದರೆ ಮಾತ್ರ ಎಲ್ಲರೂ ಖುಷಿ ಪಡ್ತಾರೆ. ಯಾಕಂದರೆ ಇಷ್ಟು ದಿನ ಮಹಿಳೆಯರು ತುಂಬ ಆಕ್ರೋಶವನ್ನು ಹೊರಗೆ ಹಾಕಿದ್ದಾರೆ. ನಮ್ಮದು ಅಮೌಂಟ್ ಬರಬೇಕಿತ್ತು, ತಿಂಗಳ ತಿಂಗಳ ಬರ್ ಬರ್ತಾಯಿತ್ತು ಕರೆಕ್ಟಾಗಿ, ಇವಾಗ ಸ್ಟಾಪ್ ಮಾಡಿದ್ದಾರೆ, ಇನ್ನು ಮುಂದೆ ಹಾಕ್ತಾರೋ ಇಲ್ವೋ ಅಂತ ಡೌಟ್ ಇತ್ತು. ಸೊ ಆದ ಕಾರಣ ಏನು ಮಾಡೋದು ಏನಿಲ್ಲ ಅಂತ ಮ ಎಲ್ಲ ಮಹಿಳೆಯರಿಗೆ ಗೊಂದಲ ಒಂದಿತ್ತು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಸ್ಪತ್ರೆಯಿಂದ ಬಂದು ಮೀಡಿಯಾ ಮುಂದೆ ಮಾತಾಡಬೇಕಾದ್ರೆ ಈ ಗೊಂದಲಕ್ಕೆ ಪರಿಹಾರವನ್ನು ನೀಡಿದ್ದಾರೆ. ನೀವು ಗೊಂದಲ ಪಡುವ ಅವಶ್ಯಕತೆ ಇಲ್ಲ, ನಾವು ನಾಲ್ಕು ಸಾವಿರನ ಒಟ್ಟಿಗೆ ಹಾಕ್ತೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮೀಡಿಯಾದ ಮುಂದೆ ಎಲ್ಲ ಮಹಿಳೆಯರಿಗೂ ಸಹ ಖುಷಿ ವಿಷಯವನ್ನು ಹಂಚ್ಕೊಂಡಿದ್ದಾರೆ. ಸೊ ಹಾಗಾದರೆ ಯಾರ್ಯಾರ ಖಾತೆಗೆಲ್ಲ ಬಂದಿದೆ ಅಮೌಂಟು? ಸೊ ಯಾವುದಾದ್ರೂ ಜಿಲ್ಲೆ ಅಂದರೆ ಈಗ ಬೇರೆ ಯಾವುದಾದ್ರೂ ಜಿಲ್ಲೆಗೆ ಅಥವಾ ಯಾರಾದರೂ ಮಹಿಳೆಯರ ಖಾತೆಗೆ ಬಂದಿದ್ದರೆ ಅಮೌಂಟು, ನನ್ನ ಖಾತೆಗೆ ಬಂದಿದೆ ಹದಿನಾರನೇ ಕಂತಿಂದು ಅಂತ ಒಂದು ಮೆಸೇಜ್ ಹಾಕಿ. ಒಂದು ವೇಳೆ ಬಂದಿಲ್ಲ ಅಂದರೆ, ಯಾಕಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಕೇಳಿದ್ದೆ ನಿಮ್ಗೆ ಯಾರಿಗಾದ್ರೂ ಅಮೌಂಟ್ ಬಂದರೆ ಒಂದು ಮೆಸೇಜ್ ಹಾಕಿ ಅಂತ. ಸೊ ಅಮೌಂಟ್ ಬಂದಿರೋರು ಹಾಕಿಲ್ಲ, ಬರದೇ ಇರೋರು ನನಗೆ ಕಮೆಂಟ್ ಮಾಡಿದ್ರಿ. ಯಾರೋ ಮೈಸೂರಿಂದ ಮಾಡಿದರು, ಯಾವುದೋ ಒಂದಿದೆ, ನಮಗೆ ಹದಿನೈದನೇ ಕಂತು ಬಂದಿಲ್ಲ, ಹದಿನಾರನೇ ಕಂತು ಬಂದಿಲ್ಲ, ಹದಿನೇಳನೇ ಕಂತು ಬಂದಿಲ್ಲ ಅಂತ ಹೇಳಿದ್ರು. ಓಕೆ, ನೆಕ್ಸ್ಟು ಇನ್ನು ಫೆಬ್ರವರಿ ಟೆನ್ ಒಳಗಡೆ ಬರ್ಬೋದು ಅಂತ ನನ್ನ ಅನಿಸಿಕೆ. ಸೊ ನಿಮಗೆ ಇದೇ ಥರ ನಿಮ್ಮ ಖಾತೆಗೆ ಏನಾದರೂ ಬಂದಿದ್ದರೆ ಹದಿನಾರನೇ ಕಂತಿಂದ ಬಂದಿದೆಯಾ ಅಥವಾ ಹದಿನೇಳನೇ ಕಂತಿಂದು ಬಂದಿದೆಯಾ ಅಂತ ಒಂದು ಕಮೆಂಟ್ ಹಾಕಿ. ಯಾಕಂದರೆ ಬೇರೆ ಮಹಿಳೆಯರು ಈಗ ಏನು ಈ ಒಂದು ಚಾನಲ್ ನೋಡ್ತಾ ಇದ್ದಾರಲ್ಲ, ಅವರಿಗೆ ಒಂದು ಮಾಹಿತಿ ಸಿಗುತ್ತೆ, ಓ ಇವ್ರಿಗೆ ಬಂದಿದೆ ಅನಿಸುತ್ತೆ, ಓ ನಮಗೂ ಬರ್ಬೋದು ಅಂತ ಒಂದು ಭರವಸೆಯನ್ನು ನೀಡ್ಬೋದು. ಸೊ ಯಾರಿಗಾದರೂ ಬಂದಿಲ್ಲ ಅಂದರೆ ನೀವು ಸಮಾಧಾನದಿಂದ ಇರಿ, ಯಾಕಂದರೆ ನೆಕ್ಸ್ಟು ಫೆಬ್ರವರಿ ಹತ್ತರೊಳಗಡೆ ಎಲ್ಲರ ಖಾತೆಗೂ ಸಹ ಬಂದು ಜಮಾ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿದೆ ಈ ದಿನದ ಗೃಹಲಕ್ಷ್ಮಿಯ ಬಗ್ಗೆ ಮಾಹಿತಿ. ಹಾಗೆ ನನಗೆ ಇನ್ನು ಕೆಲವರು ಕೇಳ್ತಾ ಇದ್ರಿ ಅಕ್ಕಿ ಹಣ ಬಂದಿಲ್ಲ ಅಂತ. ಸೊ ಸೆಪ್ಟೆಂಬರ್ ತಿಂಗಳದ್ದೇನಿದೆ ಅದನ್ನು ಹಾಕಿದ್ದಾರೆ, ಇನ್ನು ಅಕ್ಟೋಬರ್, ನವಂಬರ್, ಡಿಸೆಂಬರ್ದು ಅಕ್ಕಿ ಅಮೌಂಟ್ ಹಾಕಿಲ್ಲ. ಅದ್ರದ್ದು ಬಗ್ಗೆ ನಮಗೆ ಯಾವುದೇ ಥರದ ಮಾಹಿತಿ ಇಲ್ಲ. ಸೊ ಯಾವಾಗ ಹಾಕ್ಬೋದು ಅಂತ ಮುಂದೆ ಮಾಹಿತಿ ಬಂದರೆ ನಾನು ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಸೆಪ್ಟೆಂಬರ್ದೇನಿದೆ ಅದು ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಇನ್ನು ಕೆಲವ್ರ ಖಾತೆಗೆ ಆಗಿಲ್ಲ, ಬಟ್ ಅದು ಸ್ಟೆಪ್ ಬೈ ಸ್ಟೆಪ್ ಜಮಾ ಆಗ್ತಾ ಇದೆ. ಸೊ ನನಗೆ ಇನ್ನು ಕೆಲವರು ಕೇಳಿದ್ರಿ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದೆ, ನಾವು ತೆಗ್ಸೋಣವಾ ಅಂತ. ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ, ಯಾಕಂದರೆ ಪೋಸ್ಟ್ ಆಫೀಸಲ್ಲಿ ನಾನು ಯಾವುದೋ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ, ಈ ಊರಲ್ಲಿ ಈ ಥರ ಆಗಿದೆ ಅಂತ. ಮಂಡ್ಯ ಜಿಲ್ಲೆಯಲ್ಲಿ ನಡೆದ ಘಟನೆದ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ನೀವು ನಿಮ್ಮ ಖಾತೆಯನ್ನು ತೆಗೆಯುವ ಅವಶ್ಯಕತೆ ಇಲ್ಲ, ಅದೇ ಖಾತೆಯಲ್ಲೇ ನಿಮಗೆ ಹಣ ಬಂದು ಜಮಾ ಆಗುತ್ತೆ. ನಾನು ಹೇಳೋದು ಒಂದೇ, ನಿಮ್ಮ ಮೊಬೈಲ್ ನಂಬರನ್ನು ಆ್ಯಕ್ಟಿವ್ ಆಗಿಟ್ಕೊಳ್ಳಿ. ಯಾಕಂದರೆ ಯಾವುದಾದ್ರೂ ಮೆಸೇಜ್ ಬಂದರೆ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಅಮೌಂಟ್ ಡೆಬಿಟ್ ಆಗಿರೋದು, ಕ್ರೆಡಿಟ್ ಆಗಿರೋದು ಎಲ್ಲ ಸಹ ಗೊತ್ತಾಗುತ್ತೆ. ಆದ ಕಾರಣ ನೀವು ಯಾವುದು ಗೃಹಲಕ್ಷ್ಮಿಗೆ ಕೊಟ್ಟಿದ್ದೀರಾ ಅಥವಾ ಬ್ಯಾಂಕಿಗೆ ನಿಮ್ಮದು ಅಕೌಂಟ್ ನಂಬರಿಗೆ ಮೊಬೈಲ್ ನಂಬರ್ ಲಿಂಕ್ ಮಾಡಿರ್ತೀರಲ್ವ, ಸೊ ಆಧಾರ್ ಕಾರ್ಡಿಗೆ ಮತ್ತು ಬ್ಯಾಂಕಿಗೆ ಎಲ್ಲದಕ್ಕೂ ಒಂದೇ ನಂಬರ್ ಲಿಂಕ್ ಮಾಡಿಸಿ ಅದನ್ನು ಆ್ಯಕ್ಟಿವ್ ಆಗಿಡಿ. ಆವಾಗ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಆಗುವ ವಹಿಗ ವಹಿವಾಟುಗಳ ಬಗ್ಗೆ ಒಂದು ಮಾಹಿತಿ ಇರುತ್ತೆ. ಸೊ ಇದು ಈ ಥರ ಇದ್ದಾಗ ನಿಮ್ಮ ನಿಮ್ಮ ಖಾತೆಯಿಂದ ಯಾವುದೇ ಥರದ ಈ ಥರ ಸ್ಕ್ಯಾಮ್ಗಳಾಗೋದು ಆ ಥರ ನಡೆಯೋದಿಲ್ಲ. ಒಂದು ವೇಳೆ ನೀವು ಯಾವುದು ಲಿಂಕ್ ಮಾಡಿಸಿಲ್ಲ ಅಂದರೆ ನೀವು ಯಾವಾಗಲೂ ಹೋಗಿ ಪೋಸ್ಟ್ ಆಫೀಸಿಗೆ ಬಯೋಮೆಟ್ರಿಕ್ಕಿಂದ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಖಾತೆಯಲ್ಲಿ ಇರುವ ದುಡ್ಡು ತಗೊಳ್ಳುವ, ಅಂದರೆ ಅವ್ರು ಪೋಸ್ಟ್ ಮ್ಯಾನ್ ಆಗಿರ್ಬೋದು, ಯಾರೇ ಆದರೂ ನಿಮ್ಮ ಖಾತೆಯಲ್ಲಿ ಏನಾದರೂ ಚೆಕ್ ಮಾಡಿ ಅಂತ ಹೇಳ್ತಿರಲ್ಲ, ನಿಮ್ಮದು ಬಯೋಮೆಟ್ರಿಕ್ ಹಾಕ್ಬಿಟ್ಟು ಅಮೌಂಟ್ ಚೆಕ್ ಮಾಡ್ತಾರಲ್ಲ, ಸೊ ಆ ಥರ ಇದ್ದಾಗ ನಿಮ್ಮ ಖಾತೆಯಲ್ಲಿರುವ ಹಣವನ್ನು ಅವರು ತೆಗೆಯುವಂಥ ಚಾನ್ಸಸ್ ಇದೆ. ಆದ ಕಾರಣ ಎಲ್ಲ ಮಹಿಳೆಯರು, ಯಾಕಂದರೆ ಮಹಿಳೆಯರು ಎಲ್ಲಿ ಕೆಲವೊಂದಷ್ಟೇ, ಅಂದರೆ ಎಲ್ಲೋ ಒಂದು ಕಡೆ ಬೆರಳೆಣಿಕೆ ಅಷ್ಟು ಮಾತ್ರ ಓದಿರುವಂತಹ ಮಹಿಳೆಯರಿದ್ದಾರೆ. ಇನ್ನು ಆಲ್ಮೋಸ್ಟ್ ಆಲ್ ಈ ಗೃಹಲಕ್ಷ್ಮಿ ಏನು ಬರ್ತಾ ಇದೆಯಲ್ಲ, ಅವರು ಓದದೇ ಇರೋ ಮಹಿಳೆಯರಿದ್ದಾರೆ. ಅವರಿಗೆ ಬಂತಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೂ ಸಹ ಗೊತ್ತಿಲ್ಲ. ಯಾರಾದರೂ ಬಂದಿದೆ ಅಂತ ಹೇಳಿದರೆ, ನಿಮ್ಮ ಅಮೌಂಟ್ ಬಂದಿದೆ ಅಂದರೆ ಆವಾಗ ಖುಷಿ ಪಡ್ತಾರೆ. ಅವರಿಗೆ ಬಂದಿದ್ದು ಹೋಗಿದ್ದು ಎಷ್ಟು ಹಾಕ್ತಿದ್ದಾರೆ ಏನು ಅದ್ರ ಬಗ್ಗೆ ಮಾಹಿತಿ ಸಹ ಇಲ್ಲ, ಯಾರು ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಸಹ ಇಲ್ಲ. ಸೊ ಅಂಥವರು ಹುಷಾರಾಗಿರಿ. ಒಂದು ವೇಳೆ ನಿಮ್ಮ ಮನೇಲಿ ಯಾರಾದರೂ ಆ ಥರ ಇದ್ದರೆ ಅವರು ಬ್ಯಾಂಕಿಂದ ನಂಬರ್ನ ನೀವೇ ಆ್ಯಕ್ಟಿವ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಆ ಬರುವಂತಹ ಮೆಸೇಜಿಂದ ಜಮಾ ಆಗಿದೆ ಅಂತ ತಿಳ್ಕೊಬೋದು. ಒಂದು ವೇಳೆ ಯಾರಾದರೂ ಅಮೌಂಟ್ ತೆಗೆದ್ರೆ, ನೀವು ಎಲ್ಲಾದರೂ ಚೆಕ್ ಮಾಡೋಕೆ ಹೋದಾಗ ನಿಮ್ಮ ಬಯೋಮೆಟ್ರಿಕ್ ಹಾಕಿ ಸ್ಟೇಟಸ್ ಚೆಕ್ ಮಾಡಿ ಬಂದಿದೆಯಾ ಇಲ್ಲ ಅಂದಾಗ ಆಗ ಸಹ ತಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಆಗೇನಾದರೂ ನಿಮ್ಮ ಅಕೌಂಟಿಂದ ಡೆಬಿಟ್ ಆದರೆ ನಿಮ್ಗೊಂದು ಮೆಸೇಜ್ ಬರುತ್ತೆ. ಆದ ಕಾರಣ ಎಲ್ಲರೂ ಸಹ ನಿಮ್ಮ ಬ್ಯಾಂಕಿಗೆ ಏನು ಕೊಟ್ಟಿದ್ರಲ್ಲ ಆ ನಂಬರ್ನ ಆ್ಯಕ್ಟಿವ್ ಆಗಿ ಇಡಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಸೊ ಈ ಮಾಹಿತಿಯನ್ನು ಗೃಹಲಕ್ಷ್ಮಿಯರು ಯಾರ್ಯಾರು ಇದ್ದಾರಲ್ವ, ಇನ್ನೂ ನಮ್ಮ ಖಾತೆಗೆ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಅವರಿಗೆ ಕಳಿಸಿ. ಯಾಕಂದರೆ ಅವರಿಗೂ ಸಹ ಒಂದು ಸಮಾಧಾನ ಇರುತ್ತೆ, ಹೆಂಗೂ ಬರುತ್ತೆ ಬಿಡಿ ಅಂತ. ಸೊ ಈ ಒಂದು ಮಾಹಿತಿ ಸಹ ಗೊತ್ತಿರಲ್ಲ, ಯಾವಾಗ ಎರಡು ಸಾವಿರ ಬರುತ್ತೆ, ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಬಂದಿಲ್ಲ ಅಂದರೆ ನಾಲ್ಕು ಸಾವಿರ ಯಾವಾಗ ಜಮಾ ಆಗುತ್ತೆ ಅಂತ ಅವ್ರಿಗೂ ಸಹ ಗೊತ್ತಿರಲ್ಲ. ಈ ವಿಡಿಯೋನ ನೀವು ಅವರಿಗೆ ಶೇರ್ ಮಾಡೋದ್ರ ಮೂಲಕ ಸೊ ಏನಿದೆ ಮಾಹಿತಿ ಅಂತ ಅವರು ಸಹ ತಿಳ್ಕೊಳ್ತಾರೆ. ಸೊ ಯಾರಾದರೂ ನನ್ನ ಚಾನಲ್ನ ಹೊಸಬ್ರು ಸಬ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.